ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯದ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದ್ರೆ ನಿನ್ನೆ ನಡೆದಂತಹ ಪಂದ್ಯ ಯು ಎಸ್ ಎ ಮತ್ತು ಪಾಕಿಸ್ತಾನ ನಡುವಿನ ಪಾಕಿಸ್ತಾನ ಗೆಲ್ಲು ಪಂದ್ಯ ಯಾವ ರೀತಿಯಾಗಿ ಸೋತರು, ಸೂಪರ್ ಓವರ್ನಲ್ಲಿ ಯಾವ ರೀತಿಯಾಗಿ ಸೋತರು, ಹಾಗೆಯೇ ಬಾಬರ್ ಅಜಮ್ ಅವರು ಏನ್ ಹೇಳ್ತಾರೆ, ಭಾರತ ಆಟಗಾರನೇ ಇವಾಗ ಕಾಟ ಕೊಟ್ಟಿದ್ದಾರೆ ಅಂತ ಕೂಡ ಹೇಳಿದ್ದಾರೆ. ಯಾವ ರೀತಿಯಾಗಿ ಕಾಟ ಕೊಟ್ಟರೆ ಅಂತ ಕೂಡ ಸಂಪೂರ್ಣ ಮಾಹಿತಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆಗ್ರಿ. ಸಬ್ಸ್ಕ್ರೈಬ್ ಆದ್ರೆ ಲೈವ್ ಆಗಿ ಅಪ್ಡೇಟ್ ತರಕಾಗುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ world cup ನಲ್ಲಿ ಇವಾಗ ಭಾರತ ಒಂದು ಒಂದು ಪಂದ್ಯ ಒಂದು ಪಂದ್ಯ ಗೆದ್ದಿದ್ದಾರೆ. ಹಾಗಾಗಿ ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ಮತ್ತೆ ಎರಡನೇ ಸ್ಥಾನಕ್ಕಿದ್ದಾರೆ. ಮೊದಲನೇ ಅವರು ಎರಡು ಪಂದ್ಯ ಕೂಡ ಗೆದ್ದಿದ್ದಾರೆ, ಹಾಗಾಗಿ ಎರಡನೇ ಸ್ಥಾನ ಮೊದಲ ಸ್ಥಾನಕ್ಕೆ ಏರಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಇಲ್ಲಿ ನೋಡಬಹುದು ಒಟ್ಟಾರೆಯಾಗಿ ಹೈಲೈಟ್ಸ್ ನೋಡಬೇಕಾದ್ರೆ ನೋಡ್ಬೇಕಾದ್ರೆ ಹೈಲೈಟ್ಸ್ ನೋಡ್ಬೇಕಾದ್ರೆ ಮೊದಲ ಬ್ಯಾಟಿಂಗ್ ಮಾಡ್ತಾರೆ ಪಾಕಿಸ್ತಾನ ತಂಡ. ಪವರ್ ಪ್ಲೇ ನಲ್ಲಿ ಮೂರು ವಿಕೆಟ್ ತೆಗಿತಾರೆ, ಕಿತ್ಕೊಂಡು ಹೋಗ್ತಾರೆ. ಹಾಗೇನೆ ಮತ್ತೆ ಇಲ್ಲಿ ಒಟ್ಟಾರೆಯಾಗಿ ಟೋಟಲ್ ಆಗಿ ನೂರ ಐವತ್ತೊಂಬತ್ತು ರನ್ ಮಾಡ್ತಾರೆ, ನೂರ ಐವತ್ತೊಂಬತ್ತು ರನ್ ಮಾಡ್ತಾರೆ ಯು ಎಸ್ ಎ ವಿರುದ್ಧ. ಹಾಗಾಗಿ ಇಲ್ಲಿ ಬಾಬರ್ ಅಜಮ್ ಅವರು ಸ್ಲೋ ಬ್ಯಾಟಿಂಗ್, ನಲವತ್ಮೂರು ಎಸೆತಗಳು ನಲವತ್ನಾಲ್ಕು ರನ್, ಶದಾಬ್ ಖಾನ್ ಅವರು ಇಪ್ಪತ್ತಾರು ಎಸೆತಗಳು ನಲವತ್ತು ರನ್ ಮಾಡ್ತಾರೆ. ಇವರಿಬ್ಬರನ್ನ ಅತಿ ಹೆಚ್ಚು ರನ್ ಮಾಡಿದ್ದು. ಇವ್ರಿಗೆ ಬಿಟ್ಟರೆ ಇಫ್ತಿಕರ್ ಕೂಡ ಕೆಳಗಡೆ ಹದಿನೆಂಟು ರನ್ ಮಾಡ್ತಾರೆ. ಹಾಗಾಗಿ ಒಟ್ಟಾರೆಯಾಗಿ ನೂರ ಐವತ್ತೊಂಬತ್ತು ರನ್ ಮಾಡ್ತಾರೆ. ಒಂದು ಅದ್ಭುತವಾದಂತಹ ಬ್ಯಾಟಿಂಗ್ ಕೂಡ ಮಾಡ್ತಾರೆ. ಶಹೀನ್ ಆಫ್ರಿದಿ ಕೂಡ ಒಂದು ಇಪ್ಪತ್ಮೂರು ರನ್ ಮಾಡ್ತಾರೆ. ಹಾಗಾಗಿ ಇದನ್ನು ಗುರಿ ಬೆನ್ನತ್ತಿ ಯು ಎಸ್ ಎ ತಂಡದವರು ಕೇವಲ ಒಂದು ಮೂರು ವಿಕೆಟ್ ಕಳೆದುಕೊಂಡು ಇಲ್ಲಿ ಟೈಮ್ ಮಾಡ್ಕೋತಾರೆ. ನೂರ ಐವತ್ತೊಂಬತ್ತು ಅವರು ಕೂಡ ಮಾಡ್ತಾರೆ. ಕೊನೆ ಓವರ್ನಲ್ಲಿ ಹದಿನಾಲ್ಕು ರನ್ ಹೊಡೆಯುವ ಮುಖಾಂತರ ಅರನ್ ಅವರು ಹಾಗಾಗಿ ಗೆಲುವಿಗೆ ರೂವಾರಿ ಆಗ್ತಾರೆ ಅಂತ ಅನ್ಕೊಂಡಿದ್ವಿ. ಆದ್ರೂ ಕೂಡ ಅಲ್ಲಿ ಗೆದ್ದಿಲ್ಲ. ಅಲ್ಲಿ ಕೂಡ ಒಂದು ಮೊನಾಕ್ ಪಟೇಲ್ ಐವತ್ತು ರನ್ ಮಾಡ್ತಾರೆ. ಹಾಗೇನೆ ಒಂದು ಅದ್ಭುತವಾದ ಬ್ಯಾಟಿಂಗ್ ಅರುಣ್ ಅವರು ಒಂದು ಕೊನೆವರೆಗೂ ಆಡಿ ಒಂದು ಎರಡು ಸಿಕ್ಸ್ ಎರಡು ಬೌಂಡ್ರಿ ಹೊಡೆಯುವ ಮುಖಾಂತರ ಟೈ ಮಾಡ್ಕೋತಾರೆ. ಈ ಸೂಪರ್ ಓವರ್ ನಲ್ಲಿ ನೋಡ್ಬೇಕಾದ್ರೆ ಮೊದಲ ಬ್ಯಾಟಿಂಗ್ ಆಡ್ತಾರೆ ಯು ಎಸ್ ಎ ಅವರು. ಸಖತ್ತಾಗಿ ಬ್ಯಾಟಿಂಗು, ಒಂದೇ ಓವರ್ ನಲ್ಲಿ ಹದಿನೆಂಟು ರನ್ ಮಾಡ್ತೀನಿ. ಯಾವ ರೀತಿಯಾಗಿ ಅಂದ್ರೆ ಮೊದಲ ಬಾಲ್ ನಲ್ಲಿ ಬೌಂಡ್ರಿ ಬರುತ್ತೆ, ಎರಡನೇ ಬಾಲ್ ನಲ್ಲಿ ಎರಡು ಬರುತ್ತೆ, ಮೂರನೇ ಬಾಲ್ ನಲ್ಲಿ ಸಿಂಗಲ್ ಬರುತ್ತೆ. ಒಟ್ಟಾರೆ ಮೂರು ಎಸೆತಗಳಲ್ಲಿ ಏಳು ರನ್ ಮಾಡ್ತಾರೆ. ಆದ್ರೆ ಅಲ್ಲಿ ಅಮೀರ್ ಅವರು ಬಾಲಿಂಗು ಫಿಕ್ಸಿಂಗ್ ಅಂತೀರ ಅಂತ ಗೊತ್ತಿಲ್ಲ, ಬ್ಯಾನ್ ಆದವರು ಮತ್ತೆ ಬಂದು ಇಲ್ಲಿ ವೈಡ್ ಹಾಕ್ತಾರೆ. ನಾಲ್ಕನೇ ಬಾಲು ನಾಲ್ಕನೇ ಬಾಲ್ ವೈಡ್ ಹಾಕ್ತಾರೆ, ಐದನೇ ಬಾಲ್ ಕೂಡ ವೈಡ್ ಹಾಕ್ತಾರೆ, ಆರನೇ ಬಾಲ್ ಎರಡು ರನ್ ಬರುತ್ತೆ. ಹಾಗಾಗಿ ಮತ್ತೆ ಇಲ್ಲಿ ಆರನೇ ಬಾಲ್ ಮತ್ತೆ ವೈಡು ಮತ್ತು ಟೂ ಅಂದ್ರೆ ಮೂರು ರನ್ ಬರುತ್ತೆ. ಅಲ್ಲಿ ಒಟ್ಟಾರೆಯಾಗಿ ಹದಿನೇ ಹದಿನೇಳು ರನ್ ಆಗುತ್ತೆ. ಕೊನೆ ಓವರ್ನಲ್ಲಿ ಎರಡು ಓಡೋಕೆ ಹೋಗಿ ರನ್ ಔಟ್ ಆಗ್ತಾರೆ. ಹದಿನೆಂಟು ರನ್ ಆಗುತ್ತೆ ಅಂದ್ರೆ ಇಲ್ಲಿ ಹದಿನೆಂಟು ರನ್ ಆಗುತ್ತೆ. ಹಾಗಾಗಿ ಇದನ್ನು ಗುರಿ ಮೇನಂತೆ ಪಾಕಿಸ್ತಾನದವರು ಗೆಲ್ಲುವಂತ ಸಂದರ್ಭಕ್ಕೆ ಬರಬೇಕಾಗಿತ್ತು. ಇಲ್ಲಿ ರಿಜ್ವಾನು ಮತ್ತೆ ಬಾಬರ್ ಅಜಮ್ ಅವರು ಬ್ಯಾಟಿಂಗ್ ಬರಬೇಕಾಗಿತ್ತು, ಅಲ್ಲಿ ಬಂದಿಲ್ಲ. ಅಲ್ಲಿ ಅಂದ್ರೆ ಇಲ್ಲಿ ಶದಾಬ್ ಖಾನ್ ಬ್ಯಾಟಿಂಗ್ ಬರ್ತಾರೆ, ಹಾಗೇನೆ ಇಫ್ತಿಕರ್ ಓಪನಿಂಗ್ ಮಾಡ್ತಾರೆ. ಅಲ್ಲಿ ಸೂಪರ್ ಓವರ್ನಲ್ಲಿ ಇಫ್ತಿಕರ್ ಅವರು ಮೊದಲ ಬಾಲ್ನಲ್ಲಿ ಸೊನ್ನೆ ಸೊನ್ನೆ ಡಾಟ್ ಮಾಡ್ತಾರೆ, ಎರಡನೇ ಬಾಲ್ನಲ್ಲಿ ಬೌಂಡ್ರಿ ಹೊಡಿತಾರೆ, ಮೂರನೇ ಬಾಲ್ನಲ್ಲಿ ಕೂಡ ಒಂದು ವೈಡ್ ಆಗುತ್ತೆ. ಮತ್ತೆ ಮತ್ತೆ ಮೂರನೇ ಬಾಲ್ನಲ್ಲಿ ಇಫ್ತಿಕರ್ ಔಟ್ ಆಗ್ತಾರೆ, ಅಂದ್ರೆ ಔಟ್ ಆಗ್ತಾರೆ. ಹಾಗಾಗಿ ಒಟ್ಟಾರೆ ಮತ್ತೆ ನಾಲ್ಕನೇ ball leg leg bye four ಬರುತ್ತೆ, ಹಾಗೇನೆ ಐದನೇ ಬಾಲಲ್ಲಿ ಟೂ ಬರುತ್ತೆ. ಕೊನೆ ಓವರ್ನಲ್ಲಿ ಏಳು ರನ್ ಬೇಕಾಗಿದ್ದಾಗ ಅಲ್ಲಿ ಅಂದ್ರೆ ತೊಂಬತ್ತು ರನ್ ಬೇಕಾಗಿತ್ತು, ಹಾಗಾಗಿ ಐದು ರನ್ ಗೆಲ್ತಾರೆ. ಈ ರೀತಿಯಾಗಿ ಸೋಲು ಅನುಭವಿಸಿದ ನಂತರ ಬಾಬರ್ ಅಜಮ್ ಅವರು ಏನ್ ಹೇಳ್ತಾರೆ ಅಂದ್ರೆ, ಬಾಬರ್ ಅಜಮ್ ಅವರು ನಾವು ಇವತ್ತು ಸೋಲಿಗೆ ಕಾರಣ ನಮ್ಮ ಆಟಗಾರರು, ನಾವು ನಾವು ಕಾರಣ. ಯಾಕಂದ್ರೆ ನಾವು ನಾವು ಸಖತ್ತಾಗಿ ಬ್ಯಾಟಿಂಗ್ ಆಡಬೇಕಾಗಿತ್ತು, ನಲವತ್ಮೂರು ಎಸೆತಗಳಲ್ಲಿ ಅರವತ್ತು ರನ್ ಮಾಡಬೇಕಾಗಿತ್ತು, ಅಲ್ಲಿ ನಾವು ಕೇವಲ ನಲವತ್ನಾಲ್ಕು ರನ್ ಮಾಡಿದ್ರಿಂದ ನಾವು ಸೋತೀವಿ. ಹಾಗಾಗಿ ಇದೇ ಒಂದು ದೊಡ್ಡ ಕಾರಣ, ನಾನೇ ಒಂದು ಸೋಲಿಗೆ ಕಾರಣ ಅಂತ ಕೂಡ ಕಾರಣ ಕೊಟ್ಟಿದ್ದಾರೆ. ಹಾಗೆಯೇ ಮುಂದಿನ ಪಂದ್ಯದಲ್ಲಿ ನಾವು ಭಾರತ ವಿರುದ್ಧ ಮತ್ತೆ ಸಖತ್ತಾಗಿ ಆಡಿ ಗೆಲ್ತೀವಿ ಅಂತ ಕೂಡ ಹೇಳಿದ್ದಾರೆ. ಇದು ಆಗುತ್ತಾ ಸ್ನೇಹಿತರೆ, ಭಾರತ ವಿರುದ್ಧ ಯು ಎಸ್ ಎ ಕೂಡ ಗೆಲ್ತಾರೆ ಅಥವಾ ಪಾಕಿಸ್ತಾನ ಯಾರು ಗೆಲ್ತಾರೆ ಭಾರತ ವಿರುದ್ಧ ಕೂಡ ಕಮೆಂಟ್ ಮಾಡ್ರಿ. ಯಾಕಂದ್ರೆ ಒಂಬತ್ತನೇ ತಾರೀಕಿಗೆ ನಾವು ಪಾಕಿಸ್ತಾನ ವಿರುದ್ಧ ಆಡ್ತೀವಿ. ಯಾಕಂದ್ರೆ ಇನ್ನೊಂದು ಮಾತು ಹೇಳಿದ್ದಾರೆ ಇಲ್ಲಿ ಯಾರಂದ್ರೆ ಬಾಬರ್ ಅಜಮ್ ಅವರು, ಭಾರತ ಆಟಗಾರ ಸೂಪರ್ ಆಗಿ ಆಡ್ ಆಡಿದ್ರು, ನಾವು ಅವರಿಂದಾನೇ ಸೋತೀವಿ ಅಂತ ಕೂಡ ಹೇಳ್ತಾರೆ. ಯಾವ ರೀತಿಯಾಗಿ ಅಂದ್ರೆ ಅಂದ್ರೆ ಇಲ್ಲಿ ನೋಡ್ಬೋದು ಸೌರಭ್ ಅವರು ಮೂರ್ ನಾಲ್ಕು ಓವರ್ನಲ್ಲಿ ಹದಿನೆಂಟು ರನ್ ನೀಡಿ ಎರಡು ವಿಕೆಟ್ ಪಡಿತಾರೆ. ಇವರು ಪಾಕಿಸ್ತಾನಕ್ಕೆ ದೊಡ್ಡ ತೊಂದರೆ ಆದ್ರು, ಗೆಲ್ಲುವ ಪಂದ್ಯ ಅಂದ್ರೆ ಸೋಲಿಸಿದ್ದಾರೆ ಅಂತ ಕೂಡ ಹೇಳಿದ್ದಾರೆ. ಇಲ್ಲಿ ಸೋಲ ಪಂದ್ಯ ಗೆದ್ದಿದ್ದಾರೆ ಯು ಎಸ್ ಎ ಅವರು. ಇವಾಗ ಈ ರೀತಿ ಆಯಿತು ಅಂದ್ರೆ ಇಲ್ಲಿ ಬಾಬರ್ ಅಜಮ್ ಅವರು ಕೂಡ ಅದೇ ಕಾರಣ ಕೊಟ್ಟಿದ್ದಾರೆ. ಫೀಲ್ಡಿಂಗ್ ಖರಾಬು, ಬ್ಯಾಟಿಂಗ್ ಖರಾಬು, ಹಾಗೆ ಬಾಲಿಂಗ್ ಖರಾಬು, ಇಲ್ಲಿ ನಮ್ಮ ಬಾಲರ್ಗಳು ಸಕ್ಸಸ್ ಆಗಲಿಲ್ಲ ಅಂತ ಈ ರೀತಿಯಾಗಿ ಒಂದು ಕಾರಣ ಕೊಟ್ಟಿದ್ದಾರೆ. ಏನಂತೀರಿ ಅಂದ್ರೆ ನಿಮ್ಮ ಪ್ರಕಾರ ಪಾಕಿಸ್ತಾನ ಯಾಕೆ ಸೋಲ್ತು ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗ್ರಿ, ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು. ಸಿಗೋಣ್ರಿ ಮುಂದಿನ ವಿಡಿಯೋದಲ್ಲಿ. ಬಾಯ್.